ಮತ್ತೊಂದು ವರ್ಗ ಸೃಷ್ಟಿಯಾಗಿದೆ. ಮತ್ತೊಂದು ವರ್ಗ ಏನು ಹೇಳುತ್ತೆ ಗೊತ್ತಾ ನಿಮಗೆ? ವಿಧಾನಸೌಧದ ಒಳಗೆ ಭಾರತ ಕರ್ನಾಟಕ ರಾಜ್ಯದ ಪ್ರಜಾತಂತ್ರ ದೇಗುಲ ಯಾವುದು ಕೇಳಿದರೆ ಅದು ವಿಧಾನಸೌಧ. ಕರ್ನಾಟಕ ರಾಜ್ಯದ 6.5 ಕೋಟಿ ಜನರ ಆತ್ಮ ಯಾವುದು ಕೇಳಿದರೆ ಅದು ವಿಧಾನಸೌಧ. ರಾಷ್ಟ್ರಭಕ್ತ ಕೆಂಗಲ್ ಹನುಮಂತಯ್ಯನವರು ತನ್ನ ಬದುಕನ್ನು ಸಮರ್ಪಣೆ ಮಾಡಿ ಕಟ್ಟಿರುವಂಥ ಸೌಧ ಯಾವುದು ಕೇಳಿದ್ರೆ ಅದು ವಿಧಾನಸೌಧ. ಆ ವಿಧಾನಸೌಧದ ಒಳಗೆ ಭಾರತ್ ಮಾತಾಕಿ ಜೈ ಅಂತ ಹೇಳಬೇಕು. ಆ ವಿಧಾನಸೌಧದ ಮೇಲೆ ದಿನದ 24 ಗಂಟೆ ಆಹೋ ರಾತ್ರಿ ಭಾರತದ ತ್ರಿವರ್ಣದ ಅರಳುತ್ತಾ ಇದೆ. ಆ ವಿಧಾನಸೌಧದ ಒಳಗೆ ಹೋಗಿ ಆ ವಿಧಾನಸೌಧದೊಳಗೆ ಪಾಕಿಸ್ತಾನಕ್ಕೆ ಜೈ ಅನ್ನುವಂಥ ರಾಷ್ಟ್ರದ್ರೋಹಿಗಳ ತಂಡ ಇದೆಯಲ್ಲ, ಅವರನ್ನು ಬೆಂಬಲಿಸುವವರು ಭಾರತ್ ಮಾತಾಕಿ ಜೈ ಅನ್ನುವರ ನಡುವೆ ನಾಡ್ದಿನ ಚುನಾವಣೆ ನಡೆಯುತ್ತೆ. ತಮಗೆ ನೆನಪಿರಲಿ, ನಾಡಿನ ಚುನಾವಣೆ ನಡೀತಾ ಇರುವುದು ರಾಷ್ಟ್ರಭಕ್ತರು ಮತ್ತು ರಾಷ್ಟ್ರದ್ರೋಹಿಗಳ ಬೆಂಬಲ ನಡುವೆ ಚುನಾವಣೆ ನಡೆಯುತ್ತೆ. ಈ ಚುನಾವಣೆಯಲ್ಲಿ ಭಾರತ ಗೆಲ್ಲಬೇಕಾದ್ರೆ, ಈ ಚುನಾವಣೆಯಲ್ಲಿ ನನ್ನ ಭಾರತ ಗೆಲ್ಲಬೇಕಾದ್ರೆ, ನಮ್ಮ ರಾಷ್ಟ್ರ ಗೆಲ್ಲಬೇಕಾದ್ರೆ, ನಮ್ಮ ತ್ರಿವರ್ಣ ಧ್ವಜ ಗೆಲ್ಲಬೇಕಾದ್ರೆ, ಭಾರತ್ ಮಾತಾಕಿ ಜೈ ಅನ್ನೋರು ಗೆಲ್ಲಬೇಕಾದ್ರೆ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿಯಾಗಿ ಬರಬೇಕಾದಂಥ ಅವಶ್ಯಕತೆಗಳಿದೆ ಬಂಧುಗಳೇ. ಭಾರತ ಎಲ್ಲಿಂದ ಎಲ್ಲಿಗೆ ಬಂತು? ನಾವೆಲ್ಲ ಸಣ್ಣವರಿದ್ದಾಗ ನಮ್ಮ ಪಾರ್ಟಿಯ ಮುಖಂಡರು ಹೇಳ್ತಾ ಇದ್ರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ 370ಯನ್ನು ರದ್ದು ಮಾಡ್ತೇವೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ತರ್ತೇವೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ರಾಮನ ಪಾದದ ಮೇಲಾಣೆ ಮಂದಿರವಲ್ಲೇ ಕಟ್ಟುವೆವು. ಅವತ್ತು ಹೇಳ್ತಾ ಇದ್ರು ನಮ್ಮ ಹಿರಿಯರೆಲ್ಲ, ರಾಮನ ಪಾದದ ಮೇಲಾಣೆ ಮಂದಿರಲ್ಲೇ ಕಟ್ಟುವೆವು. ನಮಗೆ ಶಕ್ತಿ ಇರಲಿಲ್ಲ, ನಮಗೆ ಸಾಮರ್ಥ್ಯ ಇರಲಿಲ್ಲ, ನಮ್ಮ ಅಧಿಕಾರ ಬಂದಿರಲಿಲ್ಲ. ಯೋಗಾನುಯೋಗ ಕಳೆದ ಸಾರಿ ಭಾರತದ ಜನ ಕೊಟ್ಟ ಆಶೀರ್ವಾದದಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರಧಾನಿ ಆಗಿರುವ ಹಿನ್ನೆಲೆಯಲ್ಲಿ ರಾಮನ ಪಾದದ ಮೇಲಾಣೆ ಮಂದಿರ ಅಲ್ಲೇ ಕಟ್ಟಿದೆವು, ರಾಮನ ಪಾದದ ಮೇಲಾಣೆ ಮಂದಿರವಲ್ಲೇ ಕಟ್ಟುವೆವು ಅಂತ ಹೇಳ್ತಾ ಇದ್ದೆವು. ರಾಮನ ಪಾದದ ಮೇಲಾಣೆ ಮಂದಿರವಲ್ಲೇ ಕಟ್ಟಿದೆವು. ನಮ್ಮ ಕಾಲದಲ್ಲಿ ರಾಮ ಜನ್ಮಭೂಮಿಗೆ ಶಿಲಾನ್ಯಾಸ ಆಯಿತು. ಆಗ ಕೆಲವರು ಹೇಳಿದರು, ಪುಣ್ಯಾತ್ಮರು, ಶಿಲಾನ್ಯಾಸ ಮಾಡಿದರೆ ರಕ್ತದ ಓಕುಳಿ ಹರಿಯುತ್ತೆ ಅಂತ ಹೇಳಿದರು. ಒಂದು ಹನಿ ರಕ್ತ ಇದ್ದವ ಎದ್ದು ಬರಲಿಲ್ಲ. ಯಾಕೆ ಕೇಳಿದರೆ ದೇಶದ ಪ್ರಧಾನಿ ನರೇಂದ್ರ ಮೋದಿ. ರಾಮ ಜನ್ಮಭೂಮಿಯ ಶಿಲಾನ್ಯಾಸ ದಿವಸ ರಾಹುಲ್ ಗಾಂಧಿ ಅವರ ಸಹಿತ ಇಡೀ ಕಾಂಗ್ರೆಸ್ ಪಕ್ಷದ ಎಲ್ಲ ಸಂಸದರು ಕಪ್ಪು ಬಟ್ಟೆಯನ್ನು ಧರಿಸಿ ಸಂಸತ್ತಿಗೆ ಬಂದರು. ಆವತ್ತಿನ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಕೇಳ್ತು, ರಾಮ ಜನ್ಮಭೂಮಿಯ ಬಗ್ಗೆ, ರಾಮ ಮಂದಿರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತೇಳಿ. UPA ಸರ್ಕಾರದ ಮುಖಂಡರಾಗಿರುವಂಥ ಅವತ್ತಿನ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸುಪ್ರೀಂ ಕೋರ್ಟಿಗೆ ಅಫಿದಾವತ್ ಕೊಡ್ತು. ಏನಂತ? ರಾಮನೇ ಕಾಲ್ಪನಿಕ ಅಂತೇಳಿ, ರಾಮನೇ ದೇವರಲ್ಲ ಕಾಲ್ಪನಿಕ ಅಂತ ಹೇಳ್ತು. ಎಲ್ಲಿಂದ ಎಲ್ಲಿಗೆ ಬಂತು? ರಾಮ ಭಕ್ತನೊಬ್ಬನಿಗೆ, ದೇಶಭಕ್ತನೊಬ್ಬನಿಗೆ ಅಧಿಕಾರ ಸಿಕ್ಕಿದ ಮರುಕ್ಷಣ ಸುಪ್ರೀಂ ಕೋರ್ಟಿನ ಅನುಮತಿಯನ್ನು ಪಡೆದು ಸುಪ್ರೀಂ ಕೋರ್ಟಿನ ತೀರ್ಪನ್ನು ಆಧರಿಸಿ ರಾಮನ ಪಾದದ ಮೇಲಾಣೆ ಮಂದಿರವಲ್ಲೇ ಕಟ್ಟಿದೆವು ಅನ್ನುವಂಥ ಗೌರವಕ್ಕೆ ನರೇಂದ್ರ ಮೋದಿ ಅವರು ಪಾತ್ರರಾದ್ರಲ್ಲ. ಅತ್ಯಂತ ನೋವಿನ ಸಂಗತಿ ಏನಂದರೆ, ಅತ್ಯಂತ ಸಂಕಟದ ವಿಚಾರ ಏನಂದರೆ, OIC ಅಶಮುದ್ದೀನ್ ಓವೈಸಿ, ಅಸಾಮುದ್ದೀನ್ ಓವೈಸಿ, ಹೈದರಾಬಾದಿನ ಸಂಸದ MP ಒಂದು ಮಾತು ಹೇಳ್ತಾನೆ ಮೊನ್ನೆ, ಇವತ್ತು ಹಿಂದೂಗಳಿಗೆ ಭಾರತೀಯ ಜನತಾ ಪಕ್ಷದ ಮೂಲಕ ನರೇಂದ್ರ ಮೋದಿ ಯೋಗಿಯವರು ಇದು ಇರೋದ್ರಿಂದ ಸುಪ್ರೀಂ ಕೋರ್ಟಿನ ಅನುಮತಿ ಪಡೆದು ರಾಮ ಜನ್ಮಭೂಮಿಯಲ್ಲೇ ರಾಮ ಮಂದಿರವನ್ನು ಕಟ್ಟಿದ್ದಾರೆ. ಯೋಗಿ ಮತ್ತು ಮೋದಿ ಬಿಜೆಪಿ ಅವಧಿ ಮುಗಿದರೆ ಅದೇ ರಾಮ ಮಂದಿರದಲ್ಲಿ ಮತ್ತೆ ಮಸೀದಿ ಕಟ್ತೇವೆ. ನಾವೆಲ್ಲ ಕೋಟೇಶ್ವರದವರು ಕುಳಿತು ಯೋಚನೆ ಮಾಡಬೇಕಾದದ್ದು, ನಾವು ಯಾರು ಬಿಲ್ಲವರು, ಯಾರು ಮಗುವೀರರು, ಯಾರು ಬಂಟರು, ಯಾರು ಬ್ರಾಹ್ಮಣರು, ಯಾರು ಪರಿಶಿಷ್ಟ ಜಾತಿ, ಯಾರು ಕುಂಬಾರರು, ಯಾರು ಕಮ್ಮಾರರು, ಯಾರು ಚಮ್ಮಾರರು ಅಲ್ಲ. ಶ್ರೀರಾಮ ಮಂದಿರವನ್ನು ಉಳಿಸಿಕೊಳ್ಳಬೇಕಾದ್ರೆ ಒಂದೇ ಧರ್ಮ, ಒಂದೇ ಜಾತಿ, ಅದೇ ಹಿಂದೂ ಧರ್ಮ, ಜೈ ಶ್ರೀರಾಮ್ ಅನ್ನುವಂಥ ಘೋಷಣೆ ನಮ್ಮೆಲ್ಲರಲ್ಲಿ ಒಟ್ಟಾಗಿ ಮೊಳಗಬೇಕಾದಂಥ ಅವಶ್ಯಕತೆಗಳಿಲ್ಲದೆ. ಆ ಕಾರಣಕ್ಕೆ ಬಂಧುಗಳೇ, ತಮ್ಮಲ್ಲಿ ವಿನಂತಿ ಮಾಡಲಿಕ್ಕೆ ಬಂದೆ. ಭಾರತೀಯ ಜನತಾ ಪಕ್ಷದಲ್ಲಿ 33 ವರ್ಷಗಳ ಕೆಳಗೆ ಗ್ರಾಮ ಪಂಚಾಯತ್ ಸದಸ್ಯನಾಗಿ ನನ್ನ ರಾಜಕಾರಣದ ಜೀವನವನ್ನು ಪ್ರಾರಂಭ ಮಾಡಿದೆ. ತಾಲೂಕು ಪಂಚಾಯತ್ ಸದಸ್ಯನಾದೆ, ಜಿಲ್ಲಾ ಪಂಚಾಯತ್ ಸದಸ್ಯನಾದೆ, ಪಾರ್ಟಿ ನನಗೆ ಕೊಟ್ಟಿರುವಂಥ ಅವಕಾಶಗಳಲ್ಲಿ ಮಂತ್ರಿಯಾದೆ, ವಿರೋಧ ಪಕ್ಷ ನಾಯಕನಾದೆ. ಇವತ್ತು ಪಾರ್ಟಿ ಕೇಂದ್ರ ಮತ್ತು ರಾಜ್ಯದ ತಂಡ ಒಟ್ಟಾಗಿ ಕೋಟ ಶ್ರೀನಿವಾಸ ಪೂಜಾರಿ ನೀನು MP ಸೀಟಿಗೆ ನಿಲ್ಲಬೇಕು ಅಂತ ಸೂಚನೆ ಕೊಟ್ಟಿದ್ದೆ. ಅದರ ಹಿನ್ನೆಲೆಯಲ್ಲಿ ತಮ್ಮೆಲ್ಲರ ಆಶೀರ್ವಾದವನ್ನು ಕೋರಿ ನಾಮಪತ್ರ ಸಲ್ಲಿಸಿದ್ದೇನೆ. ನಾನು ಕಿರಣ್ ಕೋಡೆಯವರಿಗೆ, ಹಾಲಾಡಿ ಶ್ರೀನಿವಾಸ ಶೆಟ್ಟರಿಗೆ ಧನ್ಯವಾದ ಯಾಕೆ ಹೇಳಬೇಕು ಅಂದರೆ, ಇಡೀ ರಾಜ್ಯ ತಿರುಗಿದ ಅನುಭವದ ಆಧಾರದಲ್ಲಿ ನಂಬಿಕೆಯ ಮೂಲಕ ರಾಜಕಾರಣ ಮಾಡಿದಂಥ ಪ್ರಥಮ ಕ್ಷೇತ್ರ ಕುಂದಾಪುರದ ಹಾಲಾಡಿ ಮತ್ತು ಕಿರಣ್ ಕೊಡ್ಗೆಯವರು ಅಂತ ನನಗನ್ಸಿತ್ತು. ನಂಬಿಕೆ ಮತ್ತು ವಿಶ್ವಾಸದ ಮೇಲೆ, ಜಾತಿ ವರ್ಗದ ಮೇಲಲ್ಲ, ನಂಬಿಕೆ ಮತ್ತು ವಿಶ್ವಾಸದ ಮೇಲೆ. ಆ ಹಿನ್ನೆಲೆಯಲ್ಲಿ ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ಒಂದೆರಡು ಜನ ಇವತ್ತು ಯುವಕರು ಬಂದಿದ್ರು ಮನೆಗೆ, ನಾನು ಬೇಗ ಹೊರಟಿದ್ದೆ. ಶ್ರೀನಿವಾಸ ಪೂಜಾರಿ BJPಗೆ ಓಟ್ ಹಾಕಿದರೆ ನಮ್ಮದು ಮರಳುಗಾರಿಕೆ ಎಲ್ಲ ಮಾಡೋದಿತ್ತಲ್ಲ, ಕಲ್ಲು ಕ್ವಾರಿ ಮತ್ತು ನಮ್ಮದು ಹೊಂಗೆ ಕ್ವಾರಿ ಎಲ್ಲ ನಿಲ್ಲಿಸ್ತಾರಂತೆ, ಏನು ಮಾಡೋದು ಈಗ ಅಂತೇಳಿ. ನಾವೆಲ್ಲ BJPಗೆ ಓಟ್ ಹಾಕಬೇಕು ಹಾಕೋರು ಕಾರ್ಯಕರ್ತರು. ಆದರೆ ಕೆಲವರೆಲ್ಲ ಫೋನ್ ಮಾಡಿ ಹೇಳ್ತಾರೆ, ನೀವು ನೋಡಿ ಮರಳುಗಾರಿಕೆ ಮಾಡೋರು ಕಲ್ಲು ಕ್ವಾರಿ ಮಣ್ಣು ಕ್ವಾರಿ ಎಲ್ಲ ಉಂಟು ನಿಮ್ಮ ಹತ್ರ, ನಿಮ್ಮ ವ್ಯಾಪಾರ ಬಂದಾದರೆ ನಮ್ಮ ಹತ್ರ ದೂರಬೇಡಿ ಅಂತ ಹೇಳ್ತಾ ಇದ್ದಾರೆ, ಏನು ಮಾಡೋದು ಕೇಳಿದ್ದು. ನಾನು ಅವರಿಗೆ ಸಮಾಧಾನದಿಂದ ಹೇಳಿದ್ದೆ, ನಾವು ರಾಜಕಾರಣ ಮಾಡೋರು, 3 ಸತಿ ಮಂತ್ರಿ ಆಗಿದ್ದೆ, 4 ಸತಿ MLC ಆಗಿದ್ದೆ, ಬೇರೆಯವರಿಗೆ ತೊಂದರೆ ಕೊಡಲಿಲ್ಲ ಅನ್ನೋದು ಬಿಟ್ಟರೆ ನಾವ್ಯಾರು ದುರ್ಬಲರಲ್ಲ. ಕರ್ನಾಟಕದ ವಿಧಾನಸೌಧದಿಂದ ಆರಂಭವಾಗಿ ಯಾವುದೇ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಮ್ಮ ಫೋನು ನಡೆಯುತ್ತೆ. ನಮ್ಮ ಕಾರ್ಯಕರ್ತರಿಗೆ ತೊಂದರೆ ಕೊಟ್ಟರೆ ಬೀದಿಗಿಳಿದು ನಿಮ್ಮ ಪರವಾಗಿ ಹೋರಾಟ ಮಾಡ್ತೇವೆ, ಯಾರು ಕೂಡ ಆತಂಕ ಪಡಬೇಡಿ ಅಂತ ಹೇಳಿದ್ದೆ.
ನಿಮಗೆ ಯಾರು ಫೋನ್ ಮಾಡಿದ್ದಾರೋ ಅವ್ರ ಕಡೆಯವರು ಕೂಡ ಆಕ್ರಮ ಇನ್ನೊಂದು ಮತ್ತೊಂದು ಮರಳು ಕಲ್ಲು ಕ್ವಾರಿ ಮಾಡ್ತಾ ಇದ್ದಾರೆ, ಅವ್ರಿಗೆ ನೆನಪಿಟ್ಟುಕೊಳ್ಳಿಕ್ಕೆ ಹೇಳಿ ಅಂತ ಹೇಳಿದ್ದೆ. ಹಾಗಾಗಿ ಯಾರು ಆತಂಕ ಪಡಬೇಕಾದಂಥ ಅವಶ್ಯಕತೆಗಳಿಲ್ಲ. ಒಬ್ಬಾಕೆ ಹೆಣ್ಮಗಳು ಬಂದು ಹೇಳಿದರು, ಶ್ರೀನಿವಾಸ ಪೂಜಾರಿ ಅವರೇ, ನರೇಂದ್ರ ಮೋದಿ ಓಟ್ ಹಾಕ್ಬೇಕಂತ ನನಗೆ ಆಸೆ ಉಂಟು, ಓಟ್ ಹಾಕಿದ್ದು ನನ್ನ ಗ್ಯಾರಂಟಿ ನಿಲ್ಲುತ್ತಂತೆ, ಹೌದಾ? ಕೆಲವರು ನಗಾಡೋದು ನೋಡಿ, ಯಾಕಂದ್ರೆ ಇವರಿಗೂ ಸಣ್ಣ ಅನುಮಾನ ಇತ್ತು. ಏನು ಹೇಳ್ದೆ ಅಮ್ಮ ನೀನು ಕೇಳಿದೆ ನಾನು, ಅಮ್ಮ ನೀನೇನು ಹೇಳ್ದೆ ಕೇಳಿದೆ. ಕಳೆದ ಸರ್ತಿ ನಿಮ್ಗೆ ಓಟ್ ಹಾಕಿದ್ದೆ, ನೀವು ಗ್ಯಾರಂಟಿ ಕೊಟ್ಟಿರಿ, ಅಲ್ಲಿ ನನ್ನ ಚುಕ್ತಾಯ್ತು. ಏನಿದ್ರು ದೇಶಕ್ಕೋಸ್ಕರ ಓಟ್ ಹಾಕ್ತೇನೆ, ನರೇಂದ್ರ ಮೋದಿಗೆ ನನ್ನ ಓಟು, ಬಿಜೆಪಿಗೆ ನನ್ನ ಓಟು ಅಂತ ಹೇಳಿ ಬಂದೆ ಅಂತೇಳಿ. ಯಾರಿಗೂ ಆತಂಕ ಬೇಡ. ಒಂದು ಸರ್ಕಾರ ಕೊಟ್ಟ ನಂತರ ವಾಪಸ್ ಪಡೆಯಲಿಕ್ಕೆ ಆಗುವುದಿಲ್ಲ, ಅದು ಶಾಸನ ಕಾಯ್ದೆ ಪ್ರಕಾರ ಆಗಿರುವಂಥದ್ದು. ಗ್ಯಾರಂಟಿಗೂ ಈ ಚುನಾವಣೆಗೂ ಸಂಬಂಧಗಳಿಲ್ಲ, ಇದು ರಾಷ್ಟ್ರಕ್ಕೋಸ್ಕರ ನಡೆಯುವಂಥ ಚುನಾವಣೆ. ಆ ಹಿನ್ನೆಲೆಯಲ್ಲಿ ಬಂಧುಗಳೇ, ಸುದೀರ್ಘವಾದಂಥ ಮಾತನ್ನು ವಿಸ್ತರಿಸಬೇಕಾದಂಥ ಅವಶ್ಯಕತೆಗಳಿಲ್ಲ. ಈ ದೇಶ.